ತಡರಾತ್ರಿಯ ಮಧ್ಯ ಮಧ್ಯರಾತ್ರಿಯ ನೇರ ಪ್ರಸಾರಕ್ಕೆ ಸ್ವಾಗತ ಈ ನೇರ ಪ್ರಸಾರಕ್ಕೆ ಇಷ್ಟು ಮಧ್ಯರಾತ್ರಿ ನೇರ ಪ್ರಸಾರ ಬರೋ ಕಾರಣ ಏನು ಅಂತಂದ್ರೆ ಅಮೇರಿಕಾದ ಸ್ನೇಹಿತರುಗಳು ಭಾರತದ ಜಾಸ್ತಿ ಜನ ಪ್ರಧಾನಿ ನರೇಂದ್ರ ಮೋದಿ ಅಮೇರಿಕಾದ ಬಿಗ್ ಫ್ರೆಂಡ್ ಮೈ ಡಿಯರ್ ಫ್ರೆಂಡ್ ಮೈ ಡಿಯರ್ ಫ್ರೆಂಡ್ ಡೊನಾಲ್ಡ್ ಟ್ರಂಪ್ ಸೊ ಅವರು ಡೊನಾಲ್ಡ್ ಟ್ರಂಪ್ ಅವರು ಇವತ್ತು ಅವರ ಸರ್ಕಾರ ಆಗುವ ಒಂದು ಭಾರತ ವಿರುದ್ಧ ಮೊದಲ ಒಂದು ಟ್ರಾವೆಲ್ ಅಡ್ವೈಸರಿಯನ್ನ ಹೊರಡಿಸಿದಾರೆ ಟ್ರಾವೆಲ್ ಅಡ್ವೈಸರಿಯನ್ನ ಹೊರಡಿಸಿದರೆ ಏನು ಟ್ರಾವೆಲ್ ಅಡ್ ಅಡ್ವೈಸರಿ ಅಮೇರಿಕಾದ ಮಹಿಳೆಯರು ಭಾರತದಲ್ಲಿ ಒಂಟಿಯಾಗಿ ಓಡಾಡಬೇಡಿ ಅಂತ ಅಮೆರಿಕದ ಮಹಿಳೆಯರು ಪ್ರವಾಸಿಗರು ಭಾರತದಲ್ಲಿ ಒಂಟಿಯಾಗಿ ಓಡಾಡಬೇಡಿ ಯಾಕೆ ಭಾರತದಲ್ಲಿ ಒಂಟಿಯಾಗಿ ಓಡಾಡಬಾರದು ಅಂತಂದ್ರೆ ರೇಪ್ ನೀವು ರೇಪ್ ಆಗೋಗ್ತೀರಾ ವಯಲೆನ್ಸ್ ನಿಮ್ಮ ಮೇಲೆ ವೈಲೆನ್ಸ್ ಆಗುತ್ತೆ ಮತ್ತು ಭಾರತದಲ್ಲಿ ಟೆರರಿಸಂ ಇದೆ ಅಂತ ಹೇಳಿ ಅಮೆರಿಕ ಒಂದು ಸಡನ್ ಲೆವೆಲ್ लेवल 2 ट्रैवल वार्निंग ಅನ್ನು ಕೊಟ್ಟಿದೆ ಹೆಚ್ಚರಿಕೆ ಟ್ರಾವಲರ್ಸ್ ಟು एक्सरसाइज ಇನ್ಕ್ರೀಸ್ಡ್ ಕಾಷನ್ ಹೆಚ್ಚರಿಕೆ ಇರಬೇಕು ದ ಅಡ್ವೈಸರಿ ವಾಸ್ issuesd ಜೂನ್ 16th 듀 টু क्राइम এন্ড টেরರಿಸಂ क्राइम एंड टेररिज़म इट सेड एडिंग दैट सम एरियाज ಇಂಡಿಯಾದಲ್ಲಿ ರಿಸ್ಕ್ ಜಾಸ್ತಿ ಆಗ್ತಾ ಇದೆ ರೇಪ್ ಮಹಿಳೆಯನ್ನ ಜಾಸ್ತಿ ರೇಪ್ ಮಾಡ್ತಾರೆ ರೇಪ್ ಇಸ್ ಒನ್ ಆಫ್ ದ ಫಾಸ್ಟೆಸ್ಟ್ ಗ್ರೋಯಿಂಗ್ ಕ್ರೈಮ್ಸ್ ಇನ್ ಇಂಡಿಯಾ ರೇಪ್ ಈಸ್ ಒನ್ ಆಫ್ ದ ಫಾಸ್ಟೆಸ್ಟ್ ಗ್ರೋಯಿಂಗ್ ಕ್ರೈಮ್ಸ್ ಇನ್ ಇಂಡಿಯಾ ವಾಯಲೆಂಟ್ ವಾಯ್ಲೆಂಟ್ ಕ್ರೈಮ್ಸ್ ಇನ್ಕ್ಲೂಡಿಂಗ್ ಸೆಕ್ಸುಯಲ್ ಅಸಾಲ್ಟ್ इनक्लूडिंग मे अटैक मे अटैक आर् वार्च दाड़ी देहलगाम दाड़ी जन सत्र ಆ ಇಪ್ಪತ್ತಾರು ಜನ ಸತ್ತದಕ್ಕೆ ಇವತ್ತು ಅಮೆರಿಕ ಭಾರತಕ್ಕೆ ಎಂತ ಕ್ರಿಕೆಟ್ನ ಕೊಟ್ಟಿದೆ ಭಾರತದಲ್ಲಿ ಟ್ರಾವೆಲರ್ಸ್ ಮೇಲೆ ದಾಳಿ ಆಗುತ್ತೆ ಟ್ರಾವೆಲರ್ಸ್ ಟ್ರಾವೆಲರ್ಸ್ನ ಕೊಲ್ತಾರೆ ರೇಪ್ ಮಾಡ್ತಾರೆ ಎಚ್ಚರಿಕೆ ಓಡಾಡಬೇಡಿ ಅಂತ ಹೇಳಿ ಅಮೆರಿಕ ಹೇಳ್ತಾರೆ ದ ಟಾರ್ಗೆಟ್ ಟೂರಿಸ್ಟ್ ಲೊಕೇಶನ್ಸ್ ಟ್ರಾನ್ಸ್ಪೋರ್ಟೇಶನ್ ಹಬ್ಸ್ ಮಾರ್ಕೆಟ್ಸ್ ಶಾಪಿಂಗ್ ಮಾಲ್ಸ್ ಗೌರ್ಮೆಂಟ್ ಫೆಸಿಲಿಟೀಸ್ ಗೌರ್ಮೆಂಟ್ ಕಚೇರಿ ಫೆಸಿಲಿಟಿ ಜಾಗದಲ್ಲೇ ಅಟ್ಯಾಕ್ ಆಗುತ್ತೆ ಅಡ್ವೈಸರಿ ಇದು ಅಮೆರಿಕ ಕೊಟ್ಟಿರ್ತಕ್ಕಂಥರಿ ದೂ ಎಸ್ ಗವರ್ಮೆಂಟ್ ಹ್ಯಾಸ್ ಲಿಮಿಟೆಡ್ ಅಬಿಲಿಟಿ ಟು ಪ್ರೊವೈಡ್ ಎಮರ್ಜೆನ್ಸಿ ಸರ್ವಿಸಸ್ ಟು ಎಸ್ ಸಿಟಿಸ ಇನ್ ರೂರಲ್ ಏರಿಯಾಸ್ ಗ್ರಾಮೀಣ ಪ್ರದೇಶ ನಿಮ್ಗೆ ಯಾವುದೇ ಸೌಲಭ್ಯ ಕೊಡಕ್ಕಾಗಲ್ಲ ಆ ಸರ್ಕಾರನ ಒತ್ತಾಯ ಮಾಡಕ್ಕಾಗಲ್ಲ ದೀಸ್ ಏರಿಯಾ ಸ್ಟ್ರೆಚ್ ಫ್ರಮ್ ಈಸ್ಟರ್ನ್ ಮಹಾರಾಷ್ಟ್ರ ಎಲ್ಲೆಲ್ಲಿ ಈಸ್ಟರ್ನ್ ಮಹಾರಾಷ್ಟ್ರ ಡೇಂಜರ್ ಆಗಿದೆ ನಾರ್ಥರ್ನ್ ತೆಲಂಗಾಣ ಉತ್ತರ ತೆಲಂಗಾಣ ಥ್ರೂ ವೆಸ್ಟರ್ನ್ ವೆಸ್ಟ್ ಬೆಂಗಾಲ್ ವೆಸ್ಟರ್ನ್ ವೆಸ್ಟ್ ಬೆಂಗಾಲ್ ಡೇಂಜರ್ ಆಗಿದೆ ಡ್ಯೂ ಟು ರಿಸ್ಕ್ ಯುಎಸ್ ಗವರ್ಮೆಂಟ್ ಎಂಪ್ಲಾಯೀಸ್ ವರ್ಕಿಂಗ್ ಇನ್ ಇಂಡಿಯಾ ಮಸ್ಟ್ ಅಪ್ಟೈನ್ ಸ್ಪೆಷಲ್ ಆಥರೈಜೇಷನ್ ಇಲ್ಲಿ ಕೆಲಸ ಮಾಡತಕ್ಕಂಥವರು ಸ್ಪೆಷಲ್ ಆಥರೈಸೇಷನ್ ಇಲ್ಲದೆ ನೀವು ಟ್ರಾವೆಲ್ ಮಾಡಬಾರ್ದು ಸ್ಟೇಟ್ಸ್ ನೀವು ಇಲ್ಲಿ ಈ ರಾಜ್ಯಗಳಿಗೆ ಹೋಗಲೇಬಾರ್ದು ನೀವು ಮಹಾರಾಷ್ಟ್ರ ವೆಸ್ಟ್ ಬೆಂಗಾಲ್ ತೆಲಂಗಾಣ ಸ್ಪೆಸಿಫೈಂಗ್ ದ ಡೂಸ್ ಅಂಡ್ ಡೋಂಟ್ಸ್ ಏನ್ ಮಾಡಬೇಕು ಏನ್ ಮಾಡಬಾರ್ದು ಅಂತ ಕೂಡ ಅಮೆರಿಕ ಹೇಳಿದೆ ಅಡ್ವೈರಿ ಮೆನ್ಷನ್ ಡಟ್ ಪ್ರೋಸೆಸಿಂಗ್ ಆ ಸ್ಯಾಟಲೈಟ್ ಫೋನ್ ಆರ್ ಜಿ ಪಿ ಎಸ್ ಡಿವೈಸ್ ಸ್ಯಾಟಲೈಟ್ ಫೋನ್ ಜಿ ಪಿ ಎಸ್ ಡಿವೈಸ್ ನ ತಗೊಂಡೋಗ್ಬೇಡಿ ಇಟ್ಸ್ ಇಲ್ಲಿಗಲ್ ಇನ್ ಇಂಡಿಯಾ And may result in a penalty to two two thousand hundred or two thousand dollar two hundred two hundred dollar or jail time to three years. Women don't travel alone. What are very especially if you are a woman? Especially if you are a woman, what are very ಜಮ್ಮು ಅಂಡ್ ಕಾಶ್ಮೀರ ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಪಾರ್ಟ್ಸ್ ಆಫ್ ಸೆಂಟ್ರಲ್ ಅಂಡ್ ಈಸ್ಟ್ ಇಂಡಿಯಾ ಆರ್ ಮೆನ್ಷನ್ ಫಾರ್ ಎಕ್ಸ್ಟ್ರಾ ಕಾಷನ್ ಜಮ್ಮು ಕಾಶ್ಮೀರ ಭಾರತದ ಪಾಕ್ ಗಡಿ ಸೆಂಟ್ರಲ್ ಸೆಂಟ್ರಲ್ ಇಂಡಿಯಾ ಮಧ್ಯ ಭಾರತ ಪಾರ್ಟ್ಸ್ ಆಫ್ ಸೆಂಟ್ರಲ್ ಅಂಡ್ ಈಸ್ಟ್ ಇಂಡಿಯಾ ಈಸ್ಟ್ ಇಂಡಿಯಾ ಕಡೆ ನೀವು ಎಚ್ಚರಿಕೆಯಾಗಿರಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಕಾಷನ್ ತಗೊಳ್ಳಿ ಅಡ್ವೈಸರಿ ಲಿಸ್ಟೆಡ್ ಔಟ್ ಸಮ್ ಸ್ಟೇಟ್ಸ್ ವೇರ್ ಯು ಎಸ್ ಗವರ್ಮೆಂಟ್ ಎಂಪ್ಲಾಯೀಸ್ ಶುಡ್ ನಾಟ್ ಟ್ರಾವೆಲ್ ವಿಥೌಟ್ ಪ್ರಯರ್ ಪರ್ಮಿಷನ್ ಮೊದಲೇ ನೀವು ಅನುಮತಿ ತಗೊಂಡು ಈ ರಾಜ್ಯಗಳಿಗೆ ಹೋಗಲೇಬಾರ್ದು ಇಫ್ ದೇ ವಾಂಟ್ ಟು ಟ್ರಾವೆಲ್ ಬಿಯಾಂಡ್ ದ ಕ್ಯಾಪಿಟಲ್ ಸಿಟೀಸ್ ಆಫ್ ದಿ ಸ್ಟೇಟ್ಸ್ ಅದರಲ್ಲೂ ರಾಜಧಾನಿಗಳನ್ನು ಬಿಟ್ಟು ಹೋಗಲೇಬಾರದು ಡ್ಯೂ ಟು ಚೇಂಜಿಂಗ್ ಡ್ಯೂ ಟು ದ ಚೇಂಜಿಂಗ್ ನೇಚರ್ ಆಫ್ ದಿ ಥ್ರೆಟ್ ನೇಚರ್ ಆಫ್ ದಿ ಥ್ರೆಟ್ ಭಾರತದಲ್ಲಿ ಭಯದ ವಾತಾವರಣ ಇದೆ ಭಯದ ವಾತಾವರಣ ಇದೆ ಯು ಎಸ್ ಗವರ್ಮೆಂಟ್ यु एस गवर्नमेंट एम्पायी वर्किंग इन इंडिया टू अपट पर्मीशन प्रियर ट्रैवली स्टेट नोटिव स्टेट होगी हमले बार स्टेट बिहार मोस्ट डेजर प्ले मोस्टर प्ले जारखंड चंडीगढ़ छत्तीसगढ़ वेस्ट बेंगल ಮೇಘಾಲಯ ಒಡಿಸ್ಸಾ ಇಷ್ಟು ರಾಜ್ಯಗಳಿಗೆ ನೀವು ಹೋಗಲೇಬಾರದು ನೀವು ಪರ್ಮಿಷನ್ ಈಸ್ ನಾಟ್ ರಿಕ್ವೈರ್ಡ್ ಇಫ್ ಎಂಪ್ಲಾಯೀಸ್ ಆರ್ ಟ್ರಾವೆಲಿಂಗ್ ಓನ್ಲಿ ಟು ದ ಕ್ಯಾಪಿಟಲ್ ಸಿಟೀಸ್ ಕ್ಯಾಪಿಟಲ್ ಸಿಟೀಸ್ಗೆ ಸ್ಟೇಟ್ಸ್ಗಳಿಗೆ ಹೋದ್ರೆ ಪರ್ಮಿಷನ್ ಬೇಕಾಗಿಲ್ಲ ಆದ್ರೆ ಬಿಯಾಂಡ್ ನೀವು ಕ್ಯಾಪಿಟಲ್ ಸಿಟೀಸ್ ಹೋದ್ರೆ ನಿಮಗೆ ಪರ್ಮಿಷನ್ ಬೇಕು ರೀ ಪರ್ಮಿಷನ್ ಹೋಗಬಾರ್ದು ನೀವು ಅಡ್ವೈಸರಿ ಸ್ಟೇಟ್ ಯು ಎಸ್ ಗವರ್ಮೆಂಟ್ ಎಂಪ್ಲಾಯೀಸ್ ವರ್ಕಿಂಗ್ ಇನ್ ಇಂಡಿಯಾ ಆಲ್ಸೋ ನೀಡ್ ಇಲ್ಲಿ ಕೆಲಸ ಮಾಡತಕ್ಕಂತ ಯು ಎಸ್ ವರ್ಕರ್ಸ್ ಕೂಡ ನೀಡ್ ಅಪ್ರೂವಲ್ ಟು ಟ್ರಾವೆಲ್ ಟು ಈಸ್ಟರ್ನ್ ರೀಜನ್ ಆಫ್ ಮಹಾರಾಷ್ಟ್ರ ಈಸ್ಟರ್ನ್ ರೀಜನ್ ಆಫ್ ರೀಜನ್ ಆಫ್ ಮಧ್ಯಪ್ರದೇಶ ಮಧ್ಯಪ್ರದೇಶ ಹೆಚ್ಚು ಕೊಲೆಗಳಾಗ್ತಾ ಇದೆ ಮಹಾರಾಷ್ಟ್ರ ಹೆಚ್ಚು ಕೊಲೆಗಳಾಗ್ತಾ ಇದೆ ಗಳಾಗ್ತಾ ಇದೆ ಹೋಗ್ಬೇಡಿ ಇಲ್ಲಿಗೆ ಪರ್ಮಿಷನ್ ತಗೊಂಡೋಗಿ ನೀವು ಯು ಎಸ್ ಸಿಟಿಜನ್ಸ್ ಆರ್ ಅಡ್ವೈಸ್ಡ್ ನಾಟ್ ಟು ಕ್ರಾಸ್ ಇಂಡಿಯಾ ನೇಪಾಲ್ ಬಾರ್ಡರ್ ಯಾವುದೇ ಕಾರಣಕ್ಕೂ ಇಂಡಿಯಾ ನೇಪಾಲ್ ನ ದಾಟಬೇಡಿ ಆಫ್ ಇಮಿಗ್ರೇಷನ್ ಇಮಿಗ್ರೇಷನ್ ರಿಲೇಟೆಡ್ ಡಿಟೆನ್ಸ್ ಮಣಿಪುರ್ ಅಂಡ್ ನಾರ್ಥನ್ ಸ್ಟೇಟ್ಸ್ ಆಲ್ಸೋ ಫೌಂಡ್ ಸ್ಪೆಷಲ್ ಮೆನ್ಷನ್ ಅಪ್ಡೇಟೆಡ್ ಟ್ರಾವೆಲ್ ಅಡ್ವೈಸರಿ ಮಣಿಪುರ ಮತ್ತು ನಾರ್ಥನ್ ಸ್ಟೇಟ್ಸ್ ಗಳಿಗೆ ಹೋಗಬೇಡಿ ಇದು ಅಮೆರಿಕ ತನ್ನ ಪ್ರಜೆಗಳಿಗೆ ಪ್ರಜೆಗಳಿಗೆ ಪ್ರವಾಸಿಗರಿಗೆ ಭಾರತದಲ್ಲಿ ಕೆಲಸ ಮಾಡ್ತಕ್ಕಂಥ ಅಮೇರಿಕನ್ ಪ್ರಜೆಗಳಿಗೆ ಕೊಟ್ಟಿರ್ತಕ್ಕಂಥ ಎಚ್ಚರಿಕೆ ಮಹಿಳೆಯರೇ ನೀವು ಒಂಟಿಯಾಗಿ ಓಡಾಡಬೇಡಿ ಭಾರತ ಸೇಫ್ ಅಲ್ಲ ನಿಮ್ ಕೊಲೆ ಮಾಡ್ಬಿಡ್ತಾರೆ ರೇಪ್ ಮಾಡ್ತಾರೆ ಟೆರರಿಸಮ್ ಇದೆ ಭಾರತದಲ್ಲಿ ಅದರಲ್ಲೂ ಪ್ರವಾಸಿಗರನ್ನ ಟ್ರಾವೆಲ್ ಟ್ರಾವೆಲರ್ಸ್ ನ ಅಟ್ಯಾಕ್ ಮಾಡ್ತಾರೆ ಎಚ್ಚರಿಕೆ ಎಚ್ಚರಿಕೆ ಅಂತ ಹೇಳ್ತಾರೆ ಎಸ್ ಇದು ಇದು ನಮ್ಮ ದೇಶಕ್ಕೆ ಅಮೆರಿಕ ಕೊಡ್ತಾರೆ ಗೌರವ माय डियर फ्रेंड डोनाल्ड ट्रंप को नमस्कार